ಹುಬ್ಳಿ ನಮ್ಮ CT ರವಿಯವರು, ನಾವು, CC Patil, ಕಾರಜೋಳರು ಎಲ್ಲ ನಾವು ಬಂದಿರೋವಂಥದ್ದು ಮುಂದೆ ಬರುವಂಥ MLC ಚುನಾವಣೆ ಏನಿದೆ ಅದರ ತಯಾರಿ ದೃಷ್ಟಿಯಿಂದ ಮತ್ತು ಅಭ್ಯರ್ಥಿಗಳು ಯಾರಾಗಬೇಕು ಅನ್ನೋ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡೋ ದೃಷ್ಟಿಯಿಂದನೂ ಕೂಡ ನನ್ನ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಸುಮಾರು 4-5 ಜನ ಬಂದಿದ್ದೇವೆ. BJP membership ಮಾಡುವಂಥ ದೃಷ್ಟಿಯಿಂದನೂ ಕೂಡ ಈಗಲಿಂದಲೇ ಸಂಘಟನಾತ್ಮಕ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತಿನ ಸಭೆಯ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ಇವತ್ತು ನಾನು ಹುಬ್ಬಳ್ಳಿಗೆ ಭೇಟಿ ಮಾಡಿದ್ದೆ.
ಹಾಲಿ MLC ticket ಸಿಗುತ್ತಾ?
ಪಾರ್ಟಿ ತೀರ್ಮಾನ ಮಾಡಿದೆ. ನಾವು ಅಭಿಪ್ರಾಯ, ಜನ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಅದನ್ನು ತಿಳ್ಕೊಂಡು ಆಮೇಲೆ ಅಭ್ಯರ್ಥಿ ಯಾರಾಗಬೇಕು ಅಂತೇಳಿ ನಮ್ಮ ಕೇಂದ್ರದ ನಾಯಕರಿಗೆ ತಿಳಿಸಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಆಮೇಲೆ ಅಭ್ಯರ್ಥಿಯ ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ. 4 ಕ್ಷೇತ್ರಕ್ಕೂ ಒಂದೇ ಬಾರಿ ಅಭ್ಯರ್ಥಿಯನ್ನು ಬಿಡುಗಡೆ ಮಾಡ್ತೀವಿ. ಈಗ ತಗೊಂತ ಇದ್ದೀವಿ.
ಪ್ರಿಯಾಂಕ್ ಖರ್ಗೆ ಅವರು ಒಂದು ಮಾತಾಡ್ತಾರೆ, RSSಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ, ಸಂಘಟನೆ ಎಲ್ಲಿ ಕೂಡ ರಿಜಿಸ್ಟರ್ ಮಾಡ್ಕೊಡ್ತಾ ಇಲ್ಲ, ಎಲ್ಲಿವರೆಗೂ ಲೆಕ್ಕ ಕೊಟ್ಟಿಲ್ಲ, ಅವರು ದುಡ್ಡು ಎಲ್ಲಿ ಬರ್ತಾ ಇದೆ?
ಅವ್ರಿಗೆ ಎಲ್ಲಿಂದ ದುಡ್ಡು ಬರ್ತೈತೆ ಅಂತ ಫಸ್ಟ್ ಅವ್ರು ಡಿಕ್ಲೇರ್ ಮಾಡ್ಕೋಬೇಕು. RSSಗೆ ದುಡ್ಡು ಬರ್ತೈತೆ ಅಂತ RSS ಅವ್ರು ಡಿಕ್ಲೇರ್ ಮಾಡ್ಕೋಬೇಕು. ಅದು ಧರ್ಮ. ಫಸ್ಟು ನಮ್ಮ ದುಡ್ಡು ನಮ್ಗೇನು ಬರ್ತೈತೆ ಅಂತ ನಾವು ಡಿಕ್ಲೇರ್ ಮಾಡ್ಬೇಕು, ಆಮೇಲೆ ಬರೋರ್ ದುಡ್ಡು ಅಂತ ಹೇಳ್ಬೇಕು. ನಮ್ಮ ಮನೆಯೇ ಊರು ಬಾಗಿಲಾಗಿರ್ಬೇಕಾದ್ರೆ ಬೇರೆಯವ್ರ ಮನೆ ಊರು ಬಾಗಿಲನ್ನ ನಾವು ನೋಡೋಕೆ ಹೋಗ್ಬಾರ್ದು. RSS ಒಂದು.